ನಾನು ಸಂಪೂರ್ಣವಾಗಿ ಸಾಲಮುಕ್ತನಾಗುತ್ತಿದ್ದೇನೆ. ಹಣ ನನ್ನ ಜೀವನಕ್ಕೆ ಪ್ರೀತಿ ಮತ್ತು ಶಾಂತಿಯೊಂದಿಗೆ ಹರಿದು ಬರುತ್ತಿದೆ. ನಾನು ನನ್ನ ಎಲ್ಲ ಸಾಲಗಳನ್ನು ಸುಲಭವಾಗಿ ತೀರಿಸುತ್ತಿದ್ದೇನೆ. ನಾನು ಹಣವನ್ನು ಜವಾಬ್ದಾರಿಯಿಂದ ಬಳಸುತ್ತೇನೆ. ನನ್ನ ಆದಾಯವು ಪ್ರತಿ ತಿಂಗಳು ಹೆಚ್ಚುತ್ತಲಿದೆ. ದೇವರು ನನಗೆ ಸಾಲಮುಕ್ತ ಜೀವನವನ್ನು ಕರುಣಿಸಿದ್ದಾನೆ. ನನ್ನ ಆರ್ಥಿಕ ಸ್ಥಿತಿ ಪ್ರತಿದಿನವೂ ಉತ್ತಮವಾಗುತ್ತಿದೆ. ನಾನು ಸಮೃದ್ಧಿಯಲ್ಲಿಯೂ ಮತ್ತು ನೆಮ್ಮದಿಯಲ್ಲಿಯೂ ಬದುಕುತ್ತಿದ್ದೇನೆ. ನಾನು ಹಣದ ಬಗ್ಗೆ ಉತ್ತಮ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಿದ್ದೇನೆ. ನಾನು ಹಣವನ್ನು ಆಕರ್ಷಿಸುವ ಶಕ್ತಿಯುಳ್ಳ ವ್ಯಕ್ತಿ. ನನ್ನ ಚಿಂತೆಗಳು ನಾಶವಾಗುತ್ತವೆ, ಸಂಪತ್ತು ನನ್ನತ್ತ ಬರುತ್ತದೆ. ನನ್ನ ಸಾಲ ತೀರಿಸುವ ಮಾರ್ಗ ಸ್ಪಷ್ಟವಾಗಿದೆ. ನನ್ನ ಎಲ್ಲ ಪಾವತಿಗಳು ಸಮಯಕ್ಕೆ ಸರಿಯಾಗಿ ಆಗುತ್ತಿವೆ. ನಾನು ಹಣವನ್ನು ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ನನ್ನ ಮೇಲೆ ದೇವರ ಆಶೀರ್ವಾದವಿದೆ. ನಾನು ಸಾಲಮುಕ್ತನಾಗುತ್ತಿದ್ದೇನೆ. ನಾನು ಸಂಪತ್ತಿಗೆ ಲಾಯಕ್ಕಾಗಿದ್ದೇನೆ. ನಾನು ಹಣದ ಬಗ್ಗೆ ಶ್ರದ್ಧೆಯಿಂದ ಮತ್ತು ಶಿಸ್ತಿನಿಂದ ನಡೆದುಕೊಳ್ಳುತ್ತೇನೆ. ನನ್ನ ಹಣದ ಉಗಮ ಅನಂತವಾಗಿದೆ. ನನ್ನ ಹಣದ ಪ್ರವಾಹ ಸದಾ ಮುಗಿಯದಂತಿದೆ. ನನ್ನ ಜೀವನದಲ್ಲಿನ ಎಲ್ಲ ಆರ್ಥಿಕ ಅಡಚಣೆಗಳು ಈಗಲೇ ಭಾರಿಯಾಗುತ್ತಿವೆ. ಹಣ ನನ್ನ ಜೀವನದಲ್ಲಿ ಸ್ನೇಹಿತರಂತೆ ಪ್ರವೇಶಿಸುತ್ತಿದೆ. ನಾನು ದಯೆಯಿಂದ, ಧೈರ್ಯದಿಂದ ಸಾಲಮುಕ್ತನಾಗುತ್ತಿದ್ದೇನೆ. ನನ್ನ ಆರ್ಥಿಕ ಗುರಿಗಳು ನನಗೆ ಸಾಧ್ಯವಾಗುತ್ತಿವೆ. ನಾನು ಸಾಲದ ಬಂಧನದಿಂದ ಮುಕ್ತನಾಗಿರುವೆನು. ಸಂಪತ್ತು ನನ್ನ ಸುತ್ತಲೂ ಹರಡುತ್ತಿದೆ.
ನನ್ನ ಮಾಯೆ ಸಾಲಕ್ಕೆ ಅಲ್ಲ, ಸಂಪತ್ತಿಗೆ. ನಾನು ನನ್ನ ಹಣದ ಸ್ಥಿತಿಯನ್ನು ಸಂಪೂರ್ಣವಾಗಿ ನಿಯಂತ್ರಿಸುತ್ತಿದ್ದೇನೆ. ನನ್ನ ಬಡ್ಡಿದಾರರು ಸಂತೋಷದಿಂದ ನನ್ನ ಸಾಲವನ್ನು ಸ್ವೀಕರಿಸುತ್ತಿದ್ದಾರೆ. ನಾನು ಈಗಲೇ ಸಾಲಮುಕ್ತನಾಗಿದ್ದೇನೆ ಎಂದು ಭಾವಿಸುತ್ತೇನೆ. ಹಣ ನನ್ನ ಸ್ನೇಹಿತನಾಗಿದ್ದು ನನ್ನೊಂದಿಗೆ ಬಂದಾಗಿದ್ದಾನೆ. ನನ್ನ ಹಣದ ಭಾವನೆಗಳು ಧನಾತ್ಮಕವಾಗಿವೆ. ಸಾಲದ ಭಯ ನನ್ನ ಮನಸ್ಸಿನಿಂದ ದೂರವಾಗುತ್ತಿದೆ. ನಾನು ಎಷ್ಟು ಬೇಕಾದರೂ ಸಂಪತ್ತನ್ನು ಸೆಳೆಯಬಲ್ಲೆ. ದೇವರು ನನ್ನ ಹಣದ ಮಾರ್ಗಗಳನ್ನು ತೆರೆಯುತ್ತಿದ್ದಾನೆ. ಸಾಲ ತೆಗೆದುಕೊಳ್ಳುವ ಅವಶ್ಯಕತೆ ನನ್ನ ಜೀವನದಲ್ಲಿ ಇಲ್ಲ. ಹಣ ನನ್ನ ಸಾರ್ಥಕತೆಯ ಒಂದು ಭಾಗವಾಗಿದೆ. ನನ್ನ ಸಂಪತ್ತಿನ ಪ್ರವಾಹ ಎಲ್ಲ ಬದಿಗಳಿಂದ ಹರಿಯುತ್ತಿದೆ. ನಾನು ಧೈರ್ಯದಿಂದ ಎಲ್ಲ ಹಣದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇನೆ. ಪ್ರತಿದಿನ ನಾನು ಹಣದ ಹೊಸ ಅವಕಾಶಗಳನ್ನು ನೋಡುತ್ತಿದ್ದೇನೆ. ದೇವರ ಕೃಪೆಯಿಂದ ನನ್ನ ಎಲ್ಲ ಸಾಲಗಳು ಮಾಯವಾಗುತ್ತಿವೆ. ನನ್ನ ಪ್ರಯತ್ನಗಳು ಹಣದ ಫಲವತ್ತತೆಯನ್ನು ತರುತ್ತವೆ. ನನ್ನ ಹಣದ ಶಕ್ತಿಯನ್ನು ಯಾರೂ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ. ನನ್ನ ಒಳಗಿರುವ ಆಧ್ಯಾತ್ಮಿಕ ಶಕ್ತಿ ಸಂಪತ್ತನ್ನು ಸೆಳೆಯುತ್ತದೆ. ದೇವರು ನನ್ನ ಎಲ್ಲ ಹಣದ ದ್ವಾರಗಳನ್ನು ತೆರೆದಿಟ್ಟಿದ್ದಾನೆ. ಸಂಪತ್ತು ನನ್ನ ನೈಜ ಸ್ವಭಾವವಾಗಿದೆ. ನನ್ನ ಎಲ್ಲ ಕೊಡುವಿಕೆಗಳನ್ನು ಸಮಯಕ್ಕೆ ಸರಿಯಾಗಿ.